ಶಿವಣ್ಣ, ಎರಡು ಕಣ್ಣು ಒಂದೇ ನಾಲ್ಕೆ ವ್ಯಾಪಾರ. ಯಾಕಣ್ಣ, ನಾನೇನ್ ಬೇರಲ್ಲ, ಆತ್ನೇನ್ ಬೇರಲ್ಲ.
ಯಾರು ದೊಡ್ಡವ್ರಿಗಿಲ್ಲ ಅಳ್ಳಾಡ್ತವೆ, ನಿನ್ ಕಡೆ ತೋರಿಸ್ತವ್ರೆ.
ಎಲ್ಲ ಆಗೋಯ್ತು, ಡಮ್ ಡಮ್ ಡಮಾರ್ ನಡಿ.
ಏನಪ್ಪಾ ಚಪ್ರ ಯಾರ್ದಾದು ಅಂದ್ರೆ ಮುದ್ದಿನ ಪಾಳ್ಯದವ್ರದ್ದು ಚಪ್ರ ಅಂತ.
ಎಲ್ಲ ಜಾಲಿ ಜಾಲಿ, ಜೋಬೆಲ್ಲ ಖಾಲಿ ಖಾಲಿ ನಡಿ.
ಅವ್ರದ್ದು ಅಷ್ಟೇ ಮೂರೇ ದಿನ
ಮತ್ತೆಲ್ಲ ನಿಂದೆ ಇರೋದ್ ನಾಟಕ.
ಹೇಳಿದೀವಿ, ಹೆಸರಿಕ್ಕಿದೀವಿ,
ಹಾ, ನೀನೇ ಡ್ರಾಮಾ ಮೇಸ್ತ್ರಿ ಎತ್ತು ಇಸ್ಕೊ ನೀನೆ.
ಹೆಸರಿಕ್ಕಿದೀವಿ. ಬಾಳ ಬಾಳ ಬೇಡ. 1 ರೂಪಾಯಿ 1 ರೂಪಾಯಿ
ಏಯ್
ಹಾ
ಹೋಗು.
ಬೇಡ, ಏನು ದೂಸರ ಮಾತು ಮಾತಾಡ್ಬೇಡ.
ಹೋಗ್ಲಿ ಬಿಡು.
ಅಲ್ಲ ಅಲ್ಲ, ನಾನು ಹೇಳಿದ್ದೀನಿ ಬಿಡಿ, ಇಲ್ಲಿ ನಿನಗೆ ಕೇಳಿಸಿಲ್ಲ, ನಿನಗೆ ಕೇಳಿಸಿಲ್ಲ, ಇಲ್ಲಿ ಹೇಳಿದ್ದೀನಿ ಬಿಡು ಬಿಡು.
ಕಿವಾಗಾರ ಹೇಳ್ಬಿಡೋಣ ಹೋಗ್ಲಿ.
ಎತ್ ನೋಡಿ ಅಂತ ಹೇಳು,
ಬಿಡ್ತೀವಣ್ಣ ಹೇಳ್ರಿ. ಹೋಗ್ಲಿ ಬಿಡ ಬಿಡ.
ಎತ್ ನೋಡಿ ಅಂತ ನೋಡಿ.
ನಮ್ಮ ಹಿರಿಯರು ಬಂದ್ರೆ, ದೊಡ್ಡವ್ರು ಬಂದ್ರೆ ನಾವು ಕೊಡ್ಬೇಕು ಮತ್ತು.
ಎತ್ತು ಒಂಚೂರು ಸಮಾಧಾನ ನೋಡ್ಬಿಡ.
ಹಾ ಕೊಟ್ಟು ಸುಮ್ಮನೆ ಯಾಕ ಇಷ್ಟು ಜನಕ್ಕೆ ನೋಡಿದ್ರೆ ಹೆಸರು ಆಗ್ತದೆ. ನೀನು ಕೋಟಿ ಸಂಪಾದನೆ ಮಾಡ್ರಿ, ಇಷ್ಟು ಜನ ತರಲ್ಲ ನಮ್ಮ ವ್ಯಾಪಾರಕ್ಕೆ.
ಈಗ ನೋಡ್ಬಿಡ್ರಿ, ಸಮಾಧಾನ ಆದ್ಮೇಲೆ ದುಡ್ಡು ಕೊಡ್ರಿ.
ಏ ಇರ್ಲಿ ಬಿಡ ನೋಡ್ರೆ.
ನಾವು ಎತ್ತು ಇಲ್ಲಿಂದ ಈಚ್ಕೊಂಡ್ಮೇಲೆ ಅಲ್ಲೇ ಹೋಗ್ಬಿಡ್ಲಿ.
ಹಾ
ಬಸವನ್ ದೇವ್ರಲ್ಲ, ನಾನು ಹೇಳೋದ್ ಕೇಳು.
ಹಾ ಬಿಡೋಣ ಬಿಡ ಬಿಡು ಬಿಡು.
ಇಲ್ಲಿ ಗಟ್ಟಿಗೆ ಐತೆ ವ್ಯಾಪಾರ, ದುಡ್ಡು ಎಣ್ಸ್ಕೊ.
ಹಾ ಅದು ಹಾ ಅದು ಅದು
ಏನಾಯ್ತು ಎಣ್ಸ್ಕೊಂಬಾರ.
ಹಳ್ಳಿ ಕಾರ್ ಎತ್ ಸಾಕಿದ್ರೆ ಕೈ ತುಂಬಾ ದುಡ್ಡು.
ಹಾ ಇದು ಹಾ ಹಾಗೆ ಹಳ್ಳಿಕಾರ ಇತ್ತು.
ಹೆಂಗ ಜಾಲಿ ಜಾಲಿ
ಎಲ್ಲ ಖಾಲಿ ಖಾಲಿ.
ಖಾಲಿ
ಎಲ್ಲ ಖಾಲಿ, ಜೋಪ್ ಎಲ್ಲ ಖಾಲಿ ನಮ್ದು. ಎಲ್ಲ ತೋರ್ಸಪ್ಪ ಬ್ಯಾಗು.
ಯಾಕೆ ಖಾಲಿ ಆಗೋಯ್ತು?
ಖಾಲಿ ಮಾಡಿದೀವಿ ಜೋಬು.
55.
500 500 ತೆಗಿಯಕ್ ಕಷ್ಟ ಆಯ್ತದ ಅಂತ.
ಮಾಡವ್ನೆ ಪುಣ್ಯಾತ್ಮನು. ಏನಣ್ಣ, ನೋವು ಒಂದ್ಸಲಿ ಅದ್ಯಾವ್ದೋ ಸರ್ಬರ್ ಇಲ್ಲ ಅಂತ ನಾಲ್ಕೆತ್ ಮಾಡಿದ್ನು.
ಮೂರೆತ್ ನಾಲ್ಕೆತ್ತು ಮಾಡ್ಯಾವನೆ.
ಇದೇನಣ್ಣ, ಇದ್ರಾಗ ಯಾರೋ ಕೊಳ್ಳೆ ಹೊಡೆಯೋದೇನು ಇಲ್ಲ, ವಿಶ್ವಾಸ ಇದು.
ಯಾರಿಲ್ಲ.
ಯಾರು ವ್ಯಾಪಾರ ಹೇಳೋರು? ಶಿವಣ್ಣ,
ಶಿವಣ್ಣ, ಎರಡು ಕಣ್ಣು ಒಂದೇ ನಾಲ್ಕೆ ವ್ಯಾಪಾರ. ಯಾಕಣ್ಣ, ನಾನೇನ್ ಬೇರಲ್ಲ, ಆತ್ನೇನ್ ಬೇರಲ್ಲ.
ನಾನು ಏನು ಬೈದ್ರು ತಮಾಷೆಗೆ ಬೈಯೋದು. ಆಮೇಲೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನಾನೇನು ಬೈದ್ರು ತಮಾಷೆಗೆ ಬೈಯೋದು.
ಏ ನೀನ್
ನೀನು ದೊಡ್ಡವನ್, ನೀನು ವಯಸ್ಸಾಗ ವ್ಯಾಪಾರದ ರೀತಿಯಿಂದ ವ್ಯಾಪಾರ ಆಡಬೇಕು, ಹಠ ಮಾಡಬೇಡ, ದೊಡ್ಡ ಎತ್ತಿನ ವ್ಯಾಪಾರ.
ಅಣ್ಣ ತಿರ್ಗ ನಾವು ಬರ್ಬೇಕು, ನೀನು ಬರ್ಬೇಕು.
ಆಮೇಲೆ ನೀನು ಎತ್ತು ಕೊಡಲ್ಲ, ಒಂದ್ ಸೆಕೆಂಡ್, ನೀನು ಎತ್ತು ಕೊಡಲ್ಲ ಅಂದ್ರೆ ಬಚ್ಚಲಿಂಗಪ್ಪನ ಎತ್ಕೊಟ್ಟು ಕಳಿಸ್ತಾನೆ ಸಂತೋಷ.
ಹಾ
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 ತಲೆಗೈತಾ? ನೀನ್ ಎತ್ತು ಕೊಡಲ್ಲ ಅಂತ ಹಠ ಮಾಡಿದ್ರು ಆ ಎತ್ತನ ಎತ್ಕೊಟ್ಟು ಕಳಿಸ್.
ಹಾ ಅಷ್ಟೇ.
ಆಮೇಲೆ ನಿನ್ನೇನು ಕೈ ಬಿಡಲ್ಲ ಅವರು, ನಿನ್ನೇನು ತೊರೆದಾಕಲ್ಲ ಅವರು.
ದೊಡ್ಡದಾಕು
ಹಾ
ಗೊತ್ತಾಗಲ್ಲ.
ಉಲ್ಟಗೊಂಡು.
ನೀವು ನಾನು ಒಂಚೂರು ಹೇಳ್ತೀನಿ, ಹೇಳ್ಬಿಡು.
ಹಾ ಹೇಳ್ಬಿಡು ಹೇಳ್ಬಿಡು, ಏನೇ ಹೇಳು ಹೇಳ್ಬಿಡು, ಎಲ್ಲಾರು ಕೇಳಿಸ್ಕೊಳ್ಳಿ ಹೇಳು.
ನೀನ್ ಹೇಳು.
ದೊಡ್ಡ ಎತ್ತಿನ ವ್ಯಾಪಾರ.
ಹೌದು ಹೌದು, ಕೈಗೆ ಇರ್ಬೇಕು,
ಆಮೇಲೆ
ಉಲ್ಟಾಕ್ ಉಲ್ಟಾಕ್, ಟವಲ್ ಉಲ್ಟಾಕು,
ಕೈಗೆ ಕೈಗೆ ಕೈಗೆ
ಚಂಗ್ಲು ಪಂಗಲ್ ಮಾಡೋದು ಬೇಡ.
ಟವಲ್ ಉಲ್ಟಾಕ್.
ಇರ್ಬೇಕು.
ಸುಮ್ಮನೆ ಕುತ್ಕೊಳ್ಳು. ನೀನ್ ನಮಗ್ ಗೊತ್ತಾಗಲ್ಲ.
ಆಗ ಅಲ್ಲೇ ಹೇಳೋದು ನಾನು ನಿನ್ಕ, ಅವಾಗಲೇ ನಾನು ನಿನ್ ಕೇಳ್ಬಿಟ್ಟಿದ್ದೀನಿ ಮೊದಲೇ.
ಕಲ್ದಿದ್ಗ ನಿಧಾನಾಗಿ ಮಾಡು, ಪರವಾಗಿಲ್ಲ.
ಸುಮ್ಮನೆ ಇರು, ಸಮಾಧಾನವಾಗಿರ್ಬೇಕು, ಸಮಾಧಾನವಾಗಿರ್ಬೇಕು ನೀನು.
ಹಾ ಹಾ ಹಾ
ಓ ನಿಮ್ ಬಾಪ
ಎತ್ ಕಾಣ್ಸಕ್ರ ಅಷ್ಟು ದಾರಿ ಬಿಡ್ರಿ, ಎಲ್ಲೈತೆ ಎತ್ತ?
ಕೈ ಕೊಟ್ಟ
ಎತ್ಕೊಳ್ಳಂತ.
ಬಾಳ ದಾರಿ ಆಯ್ತು, ಈ ಜಾಗ ಬರ್ಬೇಕು.
ಅಣ್ಣ, ನಾವು ಘಾಟಿನಾಗ ಎಲ್ಲೂ ಕೂತಿಲ್ಲ, ದೇವರನ್ನ ಹೇಳ್ತೀನಿ, ಯಾವ ಚಪ್ರದಾಗ ಕೂತಿಲ್ಲ, ಇಲ್ಲೇ ಫಸ್ಟ್ ಬಂದು ಕೂತೀನಿ.
ಹಾ ಹಾ
ನೀನು ಹೇಳ್ಬೇಡ, ಹೇಳ್ತೀನಿ.
ಬೇಡ ಬೇಡ, ಏ
ನೀನ್ ವ್ಯಾಪಾರ ಹೇಳು.
ಏ ಬರ್ಬೇಡ.
ಎಲ್ಲ ಬೇಡ, ನಾವೇ ಹೊಡ್ಕೊಡಂಗೆ ಎತ್ತು ಹೊಡ್ಕೊಡಂಗೆ ಹೇಳು.
ಶಿವಣ್ಣ ಕೈ ಕಪ್ಪ ಮೊದಲು ಇದ್ರೆ ಶಿವಣ್ಣ.
ಏ ಇಲ್ಲ ಹೊಡ್ಕೊಡಂಗೆ ಹೇಳ್ರಿ.
ನಾಲ್ಕು ಹೇಳಿಯ
ಇಲ್ಲ ಇರು, ಇದು ನಾನು ಹೇಳ್ತೀನಿ, ಇರು, ನಾನು ಹೇಳ್ತೀನಿ ಹೇಳ್ರಿ.
ನೀನು ಹೇಳ.
ಏ ಹೇಳ್ರಿ, ನೀನು ದೊಡ್ಡವನು, ನೀನು ನಿನ್ನ ಕುಡ್ರಿಸವ್ರಲ್ಲಿ ನಿನ್ನ ಅಧ್ಯಕ್ಷನ ಮಾಡವ್ರೆ, ಆ ಹೆಸರು
ಹಾಂ
ಓ ಮಾಡೋರ ಈಗ
ನೀನು ಉಳಿಸ್ಕೊಬೇಕು. ಹೇಳು. ಇಲ್ಲ
ಎಲ್ಲ ಕಾಣಲ್ತಾಳ.
ಉಳಿಸ್ಕೊಂಡ್ರೆ ಇನ್ನೊಂದ್ಕಿತ ಒಂದು ಲೆಕ್ಕ ಬರೋದು.
ಹೌದು
ಹೌದು ಹೌದು.
ಅದು ಎಲ್ಲಾನು ನಾವು ಯೋಚನೆ ಮಾಡಬೇಕು.
ಹೌದು ಹೌದು.
ಇವಾಗ ನಾವು ತಂದಿದ್ದೀವಿ, ಅದನ್ನು ನೀವು ಯೋಚನೆ ಮಾಡಬೇಕು. ಹೇಳು ನೀನು, ಆಮೇಲೆ ನಾನು ಹೇಳ್ತೀನಿ.
ನೀನೆಲ್ಲ ನೀನೇ ಹಿಡ್ಕೊಂಬಿಟ್ಟು ಹೇಳು ಹೇಳು ಅಂದ್ರೆ ಹಿಡ್ಕೊಂಬಿಟ್ಟಿದೀಯ ನೀನು.
ಹೇಳು ನೀನು, ಹೇಳ್ತೀನಿ. ಏನು ಕೈ ನೀನು ಬಿಟ್ಬಿಡ್ಬೇಕು, ಹಿಂಗೆ ಹಿಡ್ಕೊಳ್ಳ?
ಮತ್ತೆ ನೀನು ಹಿಡ್ಕೊಂಬಿಟ್ಟಿದ್ಯಾ?
ಲೆಕ್ಕ ಹೇಳ್ತೀವಣ್ಣ ನೀನು ಅದನ್ನ ಹೇಳು ಹೇಳು ಲೆಕ್ಕಾಚಾರ ಹೇಳ್ಬಿಟ್ರೆ ಅಂತ ಮಾಡ್ತಾರೆ.
ಹಿಡ್ಕೊಂಬಿಟ್ಟು ಹೇಳು ಹೇಳು ಅಂದ್ರೆ ಹೇಳು ನೀನು ಹಿಡ್ದು ಹೇಳು, ತೋರ್ಸು, ಹಿಡಿದು ತೋರ್ಸು ಹೇಳು.
ಆಯ್ತಾ ಆಯ್ತಾ?
ಹ್ಞೂ, ಏ ಅವೆಲ್ಲ ಕತೆಗಳು ಬೇಡ, ನೀನು ಮೊದ್ಲು ಹಿಡ್ಕೊಂಡಿದೀಯಲ್ಲ, ಹಿಡ್ಕೊಂಡಿದೀಯಲ್ಲ, ಹಿಡ್ಕೊಂಡಿರೋದನ್ನ ಹೇಳು.
ಏ ಓ ಓ ನೋ ಓ ಹಂಗೆಲ್ಲ.
ಹ್ಞೂ ನೋಡಪ್ಪ.
ಶಿವಣ್ಣ ಏನಂದ ನೀನು ತೋರ್ಸೋಣ ನೀನು
ಓ
ಓ ಶಿವನ್ ಓತಾನೆ, ಎತ್ತ ಓತಾನೆ, ಬೇಡ ಅವೆಲ್ಲ ಇಲ್ಲ, ನೀನು ತೋರ್ಸು.
ಬಿಡು, ನಿನ್ ಲೆಕ್ಕಾಚಾರ ತಗಾರ. ನೀನ್ ತೋರ್ಸಪ್ಪ, ನನ್ ಬೇಡ ನೀನು, ನೀನ್ ತೋರ್ಸ.
ಇಲ್ಲ ಹೇಳಿದ್ರೆ ದಾರಿ ಕೊಟ್ರೆ ನಾನು ಮಾತಾಡ್ತೀನಿ, ದಾರಿ ಕೊಟ್ಟು ಹೇಳಿ ನಾನು ಮಾತಾಡ್ತೀನಿ. ಎಷ್ಟೊತ್ತು ಮಾತಾಡೋದಲ್ಲ ವ್ಯವಹಾರ.
ಶಿವಣ್ಣ ಹೇಳ್ದ
ಇಲ್ಲಿ ಹಿಡ್ಕೊಂಬೇಡಪ್ಪ, ದಾರಿ ಕೊಟ್ಟು ಹೇಳಿ ಬಂದವರೇ
ಇನ್ನ ಅಲ್ಲಗಳು ಚೆನ್ನಾಗಿದ್ದಿದ್ರೆ ಇನ್ನ ಚೆನ್ನಾಗಿ ಹೇಳಿ.
ತಿಳ್ಸಪ್ಪ ಇಲ್ಲಿ ಬರಲ್ಲ, ಇಲ್ಲಿ ಬರೋದಿಲ್ಲ
ಬಾ, ನಾನು ತಿಳಿಸ್ತೀನಿ.
ಮುಂದೆ ಬಾ, ಮುಂದೆ ಹೋಗು.
ಅನ್ಕೂತ ಮಾಡ
ಏ ಬತ್ತಿಲಿಂಗಣ್ಣ, ಯಾವಪ್ಪ ನೀನು?
ಏ ಕುತ್ಕೊಬಾರೋ.
ನೀನ್ ಮಾಡೋದು ಯಾವಾಗ? ಎಲ್ಲ ನಾವೇ ಮಾಡಿದ್ರ?
ಬಾರಲೇ.
ಈಗ ನಾನು ಮಾಡ್ತೀನಿ, ಬರಲಿ.
ನೀನ್ ಬಾರಪ್ಪ. ಹಾ ತೋರ್ಸು ಒಂಚೂರು.
ಸಂತೋಷ ತಿಳ್ಕೊಂಬಿಡು.
ಹ್ಞೂ, ನಾನು ಏನೇನೋ ದಾರಿ ಕೇಳ್ತಾ ಇದ್ದೀನಿ.
ಹ್ಞೂ ದಾರಿ.
ಅದ್ರಾಗ ಅರ್ಥ ಆಗಿಲ್ಲ.
ಹ್ಞೂ, ದಾರಿ ಕೊಟ್ಟರೆ ಕೂತ್ಕೊಳ್ಳೋಣ. ದಾರಿ ಕೇಳ್ತಾ ಇದ್ದೀನಿ.
ಹಾ ಹಿಂಗೆ
ಹಾಂ ಹ್ಞೂ, ನಾನು ಹೆಂಗೆ ಎಲ್ಲರ ಕಣ್ಣು ಒಂದೇ ಉಜ್ಜಿ ಹಚ್ಕೊಬೇಕು.
ಬಾ, ಇವ ಅಣ್ಣಿಗೆ ಕಟ್ತಿದ್ದೇನೆಲ್ಲ ಮತ್ತೆ ಒಳ್ಳೆ ತಿಳಿಸು ಬಾಡ್ಗ ಸುಮ್ಮನೆ ಯಾಕ
ಇಲ್ಲ ಕೊಡು, ದಾರಿ ಕೊಡು.
ನೋ ನೀನು ಎಲ್ಲ ಎತ್ ಮಾರೋದಲ್ಲ, ಈ ಎತ್ ಮಾರು.
ಯಾಕೆ ಭಯ ಪಡ್ತಾರೆ? ಕೈ ಕೊಡಕ್ಕೆ ಭಯ ಪಡ್ತಾರೆ.
ನೀನ್ ಕೈ ಹಿಡ್ಕೊಳಕ್ಕೆ ನಮ್ಗೆ ಅರ್ಥ ಆಗಲ್ವಾ?
ಇವಾಗ ಘಾಟಿನಾಗ ಎಲ್ರು ಮಾರವ್ರು ಎತ್ತು, ನೀನು ಮಾರ್ತಾ ಇದ್ಯಾ ನೋಡು.
ಹಾ,
ಒದ್ದಾಡ್ತಾ ಇರೋದು.
ನಿನ್ನ ಆಟ ಮಾಡಿ ಲೆಕ್ಕದ ತೋರ್ತಾ ನೀನು ನೀನು ನೀನು
ಕಳ್ಕೊಂಬೇಕಲ್ಲ ಅವರು, ಅವ್ರು ಕಟ್ಕೊಂಬೇಕಲ್ಲ, ಹೇಳಕ್ ನಂಗೆ ಐತದ?
ಓ
ಹೇಳ್ಬೇಡ ನೀನು.
ಆಯಪ್ಪನ ಹಿಡ್ಕೊಂಡ ಮತ್ಕೊಂತಾನ.
ನೀವು ಅವ್ರು ಹೇಳೋದು ಬಿಡು, ಅದೇ ಇದು ಹೇಳೋರು.
ಅಣ್ಣ ಅಣ್ಣಿಲ್ಲ
ಇಲ್ಲ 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 ಇಲ್ಲ, ನೀನು ಹೇಳಿ ಹೇಳಿ ಅಣ್ಣ, ನಾನಿದ್ದೀನಿ ಇಲ್ಲಿ, ನಾನು
ಹ್ಞೂ, ಎಲ್ಲ ಮುಂದಕ್ಕೆ ಅವರು.
ಬೇಡ ಸುಮ್ಮನೆ
ತಿಳ್ಬೇಡ್ರಿ, ನಾನಿದ್ದೀನಿ.
ಏ ಸುಮ್ಮನೆ
ಏನು ನೀನು ತೋರ್ಸು ನನಗೆ, ನಾನು ತೋರ್ಸು, ನಾನು ತೋರ್ಸು ನೀನು, ನೀನು ನಾನು ತೋರ್ಸ್ಕೊಂಡು ನೀನು ನಾನು ಏನು ಹೇಳ್ಬೇಡ ನೀನು.
ನೀವೇ ಅದು ಹೆಂಗೆ ಆತದೆ ಹಂಗೆ ಬರೋದು.
ನಾನು 3 ದಿನದಿಂದ
ಅವ್ರು ಹೇಳೋರು ಬಿಡೋಣ.
ನಾನು ಇರಪ್ಪ, ಇದು ಮೂರನೇ ದಿವಸ ನಾನು ಚಪ್ರಕ್ಕೆ ಬಂದಿರೋದು.
ಓ ನಾನು ಅವನು ಬರ್ಲಿ ಎದುರುಗಡೆ.
ಏನೇ ಬಿಟ್ಟು ಹೋಗ್ತಾ ಇದ್ದೀನಿ ಅಂದ್ರೆ, ಯಾರಾದ್ರೂ ಒಬ್ರು ಯಜಮಾನರು ದೊಡ್ಡ ಎತ್ತವೆ, ಯಾರಾದ್ರೂ ಒಬ್ಬ ದೊಡ್ಡ
ಹಾಂ ಹೌದೌದು
ಹ್ಮ್ ಹ್ಮ್ ಹ್ಮ್
ಯಜಮಾನರು ನಿಮ್ಮ ಚಪ್ರದಲ್ಲಿ ಇರ್ರಿ, ಗೌರವವಾಗಿ ವ್ಯಾಪಾರ ಹೇಳ್ರಿ ಅಂತ ನಾನು ಹೇಳ್ಬಿಟ್ಟು ಹೋಗಿದ್ದೀನಿ.
ಹೌದೌದು
ಬೆಳಗ್ಗೆ ಯಜಮಾನ್ಗೂ ಹೇಳಿದ್ದೀನಿ, ಅಯ್ಯಪ್ಪನ್ಗೂ ಹೇಳಿದ್ದೀನಿ, ಬರ್ತೀನಪ್ಪ ಅಂತ.
ಆಮೇಲೆ 1000 ಜನ ಬರ್ಲಿ ಎತ್ ನೋಡ್ಕೊಂಡು ಹೋಗ್ಬೋದ.
ಏನು ಹೇಳೋಣ ನೀನು ಸುಮ್ಮನೆ.
ಹೇಳ್ರಿ, ನೀನು ದೊಡ್ಡವನು,
ಹೌದು ಹೌದೌದು.
ನೀನು ಹೇಳು, ನಾನು ಹೇಳ್ತೀನಿ ಆಮೇಲೆ.
ಇಲ್ಲಿ ಏನು ಅಷ್ಟು ಹೇಳೋವರೆಗೂ ಕೇಳಿ ಇಲ್ಲಿ.
ನಾನು ಆತನ ಕೈ ಕೊಡ್ತಾ ಇಲ್ಲಲ್ಲ ನಂತ.
ಅಲ್ಲ ಅಲ್ಲ, ನೀವು ಸಾವಿರ ಜನಕ್ಕ ಎತ್
ಕೊಡ್ತೀವಣ್ಣ ಬತ್ಲಿಂಗ ಕೊಡಪ್ಪ.
ಕೊಡ ಯಾಕ
ಮಾರ್ಬೋದು, ತಕೊಂಬೋದು. ನನ್ ಕೈಗೆ ಒಂದ್ ಜೊತೆ ಎತ್ ಕೊಟ್ಟು ನೋಡ್ರಿ, ಆಮೇಲೆ ನೀನ್ ಹೇಳ್ಬೇಕು.
ಹಾ ಹಾ ಕರೆಕ್ಟು.
ಅಣ್ಣ ಇವಾಗ ಏನ್ ಕಣ ಬಂದಿರೋದು ನಾವು ಮಾರಕಲ್ಲ.
ಆಮೇಲೆ ಈ ಜಾತ್ರೆ ಒಳಗೆ ಯಾವ ಎತ್ತು ಏನು ಅಂತ 4 ದಿವಸದಿಂದ ಸೋಸ್ಬಿಟ್ಟಿದ್ದೀವಿ ನಾವು.
ಹಾ
ಸೋತ್ಸಿನೇ ಇರ್ಲಿ, ಬತ್ತಲಿ ನಮ್ಮ ಸ್ನೇಹಿತನು ಇರ್ಲಿ ಅಂತ ಇಲ್ಲಿಗೆ ಬಂದಿದ್ವಿ.
ಆಯ್ತು, ದೊಡ್ಡವ್ರು ಅಂತಾರಲ್ಲ ತೋರ್ಸು.
ಯಾರು ದೊಡ್ಡವ್ರಿಗಿಲ್ಲ ಅಳ್ಳಾಡ್ತವೆ, ನಿನ್ ಕಡೆ ತೋರಿಸ್ತವ್ರೆ ದೊಡ್ಡವ್ರು, ನಿನ್ ಕಡೆ ಅಲ್ಲೋಡಲ್ಲಿ
ಓ ನೀನು ಹೇಳಣ್ಣ,
ಏಯ್
ಕಲ್ಸ್ಕೊಂಡ
ಹೇಳ್ತೀನಿ.
ನಾವು ಇವಾಗ ನಾವು
ಮುಂದಕ್ಕೆ ಕೂತ್ಕೋ,
ನೀನು ಕೇಳಿಲ್ಲ.
ನಾನು ಹೇಳೋದ್ ಕೇಳಿಲ್ಲ.
ನಾನ್ ಮಾತು ಕೇಳ್ಬಿಡು. ನೀನು ಹಿಂದಕ್ಕೆ ಕೂತ್ಕೊಂಬಿಡು, ಇಲ್ಲ ಮುಂದಕ್ಕೆ ಕೂತ್ಕೋ,
ಸರಿ
ಮುಂದಕ್ಕೆ ಕೂತ್ಕ, ಹಿಂದಕ್ಕೆ ಕೂತೀಯ?
ಇಲ್ಲ ಹಿಂದಕ್ಕೆ ಹೋಗ್ತಾನೆ, ಹಿಂದಕ್ಕೆ ಹೋಗೋದು ಕೊಡು.
ಏ
ನಾವು ನಾನು ತಿಳಿಸ್ಕೊಳ ಹೇಳ್ತೀನಿ.
ಏ ಬಾ, ಏನ್ ತರ್ಸೋದೇನು, ಬಾ ಮುಂದಕ, ಬಾ
ಮುಂದೆ ಹಿಂದಕ್ಕೆ
ಅಣ್ಣ, ಇದು ನೋಡಿ ಹೆಂಗ್
ಮುಂದಕ.
ಮುಂದೆ ಹಿಂದಕ್ಕೆ ಬಾ ಬಾಯ್ತಿಕ
ತೋರ್ಸಿದ್ ಗೊತ್ತಾ?
ಅಯ್ಯೋ ಓಡೇ ಬಿಡ್ತೀವಿ ಅಷ್ಟು ನಾವು.
ಸುಮ್ಮನೆ ತುಳಸಿ ಹೇಳ್ಬಿಡು.
ಓಹೋ ಹ್ಞೂ
ಅದು ಹೇಳಿದವರು ಅವ್ರು ಹೇಳಿದ್ದು
ಅಲ್ಲ, ಅವ್ರು ಹೇಳ್ತಾರೆ, ನೀನ್
ಅವ್ರು ಹೇಳಿ.
ಹೇಳ ನೀನು, ನೀನು ಹೇಳೋಣ ನನಗಣ, ನೀನು ಹೇಳೋಣ ನೀನು, ನಾನು ಹೇಳ್ತೀನಿ ನೀನು ಆಟ
ಹೇಳಯ್ಯ, ನೀನ್ ಹೇಳಯ್ಯ, ನೀನ್ ದಾರಿ ಕೊಡ್ಸಯ್ಯ, ನಾನು ಕೇಳ್ತೀನಿ, ನೀನ್ ದಾರಿ ಕೊಡ್ಸಯ್ಯ, ನಾನು
ಹೌದಾ,
ನೀನು ನೀನು
ಕೇಳ್ತೀನಿ.
ಧರ್ಮ ಕರ್ಮ
ನೀನು
ಧರ್ಮ ಕರ್ಮ.
ನೋಡ್ಲಿ.
ನೀನು ತೂಕ ಇಲ್ಲ.
ಆಮೇಲೆ ನಮ್ಮನ್ನ ಉಗಿತಾರೆ ಆಚೆ ಕಡೆ ಹೋದ್ರೆ, ಚಪ್ರದಿಂದ ಹಾಕೋರಿ ನನ್ನ ಮಕ್ಕಳು ಕಳ್ತನ ಮಾಡಕ್ ಬಂದವ್ರೆ ಅಂತ.
ಓ
ನಾವು ಆ ಹೆಸರು ಅನ್ಸ್ಕೊಳಲ್ಲ, ನಾವು ಆ ಹೆಸರು ಅನ್ಸ್ಕೊಳಲ್ಲ.
ಹೌದು, ನಾವ್ ಹಂಗ್ ಬರ್ಲಿಲ್ಲ.
ಅವ್ನು ನಮ್ಮ ಸ್ನೇಹಿತನು, ಬಂದಿದ್ದೀವಿ.
ಅಯ್ಯಪ್ಪ ಕೊಡಿರಿ. ಏ ಶಿವಣ್ಣ ಹೇಳ್ರಿ ಸುಮ್ಮನೆ, ಧೈರ್ಯ ಇದ್ರೆ ಹೇಳ್ಬಿಟ್ರಿ ಸುಮ್ಮನೆ ಸುಮ್ಮನೆ ಯಾಕಂದ್ರೆ ಹೇಳಿ ಕೊಡ್ರಿ ನಾಲ್ಕು ಹೇಳ್ರಿ ಹೇಳ್ರಿ.
ಏ 5,000 ಸೋತೋದು ಎತ್ಕೊಡಲ್ಲ ಅಂದ್ರೆ ನಾವು ಇಟ್ಕೊಂಡು ಹೋಗಕ್ಕಾಗಲ್ಲ.
ಹಾಂ ಈಗ ಆ ಅಪ್ಪ ನಮ್ಮ
ಹಾ
ಕೇಳಿಲ್ಲ
ನಮ್ಮ ಹಿರೀಕ ಬಂದವನ ಕೊಡ್ಲೇಬೇಕಿತ್ತು ಹೇಳು.
ಇವಾಗ ಕೊಡೋಣ ಎತ್ತು ಆಯ್ತಾ?
ಹಾಂ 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 ನೀನೇ ಅದ್ರ ಇಟ್ಕೊಬೇಡ ನೀನು. ಓ ನೀನು ನೀನು ಅವೆಲ್ಲ ಬಿಟ್ಬಿಡು.
ಎತ್ತು ಜಾಸ್ತಿ ಹೋತು ವಾದಗಳು ವಾದಗಳು ಬೇಡ.
ನೀನು ಅವೆಲ್ಲ ಬಿಟ್ಬಿಡು.
ಬೇಡ ಬೇಡಣ್ಣ, ಇದ್ರಲ್ಲಿ
ನೀನು ಅವೆಲ್ಲ ಬೇಡ.
ಸಂತೋಷ ಬಂದವ್ರೆ ಎತ್ಕೊಡು ಒಂದ್ ಜೊತೆ.
ಯಾರು ಯಾರು ಇದ್ರಾಗ ಸಂಪಾದನೆ ಮಾಡ್ತವನಿಲ್ಲ, ನಿಜನಾ?
ಬಾ, ಸಪ್ಲಂ ವರ್ಷ ಮಾಡ್ಕಂತಾನೆ 25,000 ಬೇಡ, ಯಾರನ್ನ
ಹಾ
ಹಾಂ
ಹಿಡ್ಕೊಳ್ಳಿ.
ಹಾ, ಅಲ್ಲ
ಹಾಂ
ಒಂದ್ ಮೆರವಣಿಗೆ ಮಾಡ್ಕಂತಾರ.
ಯಾರಣ್ಣ ಅಲ್ಲ, ಇವ್ರಕ್ ಮಾತ್ರ, ಬೇರೆ
ಹಾ, ಬೇರೆಯವ್ರಿಗಲ್ಲ, ಇವ್ರು ಅವರಲ್ಲಪ್ಪ, ಇವ್ರು 3 ಜನನೂ ಅವರಲ್ಲ.
ಹೌದು.
ಇವ್ರ ಮೂರ್ ಜನಕ್ ಮಾತ್ರ.
ಹಾ
ಏ ಶಿವಣ್ಣ ಹೇಳ್ಬೇಕು ನೀನು ಅವ್ರಿಗೆ ಹೇಳ್ರಿ ಹೇಳ್ರಿ
ಹಾ,
ಬಿಡು,
ಶಿವಣ್ಣ ಹೇಳ್ತಾರೆ,
ಮತ್ತೆ ಬಿಟ್ಟಾಕೋ ಹೊಟ್ಟೆ ಹಣ್ಣು ಕುಲ್ಕೋರ್ಗು.
ಹೇಳು.
ತಡಪ್ಪ ನಮ್
ಹಾ ಅಣ್ಣ, ನಾನು ಹೇಳೋದ್ ಕೇಳು.
ಒಳಗೆ ಹೇಳ್ತಾರೆ.
ಇವಾಗ ಜಾತ್ರೆನಾಗ 500 ಜೊತೆ ಎತ್ತವೆ, 500 ಜೊತೆ ಎತ್ತತ್ರ ಕುತ್ಕೊಂಡಿಲ್ಲ ನಾವು. ಏನಪ್ಪ,
ಬರ್ಬೇಕು ನೀನ್ ಮುಂದಕ, ಬರ್ಬೇಕು ಮುಂದಕ.
ಏ ಇವ್ರ ಹತ್ರ ಎತ್ತಿಗೆ ನಂಗೆ ಕಾಸಿಲ್ಲ.
ಶೋಕಿ ಆಯ್ತಪ್ಪ, ಜಪ್ರ ಏನಪ್ಪ ಚಪ್ರ ಯಾರ್ದಾದು ಅಂದ್ರೆ ಮುದ್ದಿನ ಪಾಳ್ಯದವ್ರದ್ದು ಚಪ್ರ ಅಂತ.
ಎಲ್ಲ ಆಗೋಯ್ತು, ಡಮ್ ಡಮ್ ಡಮಾರ್ ನಡಿ, ಎಲ್ಲ ಜಾಲಿ ಜಾಲಿ, ಜೋಬೆಲ್ಲ ಖಾಲಿ ಖಾಲಿ ನಡಿ.
ಅವ್ರದ್ದು ಅಷ್ಟೇ 3 ದಿನ, ಅವ್ರದ್ದು 3 ದಿನ,
ನೋಡಿ ಗೊತ್ತಾಗಿ ಕೊಟ್ಟಿರೋದು ನನ್ಗೆ ಗೊತ್ತು.
ನಮ್ದು ಮೂರೇ ದಿನ, ಇನ್ನೇನ್ ನಾವೇನ್ ಮಾಡ್ತೀರಿ?
ಅವ್ರದ್ದು 3 ದಿನ, 3 ದಿವಸಕ್ಕೆ. ಬರೋ ವರ್ಷ ಬಂದ್ರೆ 3 ದಿವಸನೇ.
ಮೂರೇ ದಿನನೇ. ಆಮೇಲೆ ಮಾರ್ಚ್ ರೇಸ್ ಬೇರೆ ಐತೆ, ನಮಗ್ ಜಾಸ್ತಿ ಟೆನ್ಷನ್ ಐತೆ.
ಏನಪ್ಪ?
ಆಮೇಲೆ ಅಯ್ಯಪ್ಪನು ಕಾಯ್ತಾವ್ರೆ ಯಾರು, ಅಯ್ಯಪ್ಪನಿಗೆ ಏನು ಕೆಲ್ಸಗಳವೆ ಓದ್ತಾರೆ, ಕೊಡು ಜಾಗ ಕೊಡು.
ಹಾಂ ಅದೇ ಇದು ಇದು ಶಿವಣ್ಣ ಯಾವ ಹೇಳ್ತಾನೆ
ಏ ನೀನ್ ಜಾಗ ಕೊಡ್ರಿ, ಅವೆಲ್ಲ ಜಾಗ ಕೊಟ್ಟು ಮಾತಾಡ್ತೀಯ, ದಾರಿ ಕೊಟ್ಟು ಮಾತಾಡ್ತೀಯಾ?
ಶಿವಣ್ಣ
ಏನೋ ಮಾತಾಡೋಣ,
ನಾವು
ಯಾವ್ಯಾವ ದಾರಿ ಕೊಡೋದು,
ಎತ್ತೋಡ್ ಕಳ್ಸೋಣ.
ಏನು
ಯಾವ ದಾರಿ ಕೊಡೋದು? ನೀನು ಅದೇ ನೀನು ನೀ ತೊಂತನಕ್ಕೆ ಹೋಗ್ತೀನಿ
ಹಾ
ಎಲ್ಲಿ ಸಣ್ತಾನ?
ಹೇಳ್ತೀನಿ. ಸುಮ್ಮನೆ ನೀನು
ಏ ನಾನು
ಗಾಡಿ ಬಿಡೋಣ ಎತ್ತ.
ನೀನು ನೀನು ಏನು ನೀ ಹಂಗೆ ಸುಮ್ಮನೆ
ಬರ್ಲಾಕ್ತೀನಿ ಅಂತಿದ್ದೆ ಎಣ್ಣೆಯಿಂದ. ಏನ್ ಹಂಗಾದ್ರೆ ಹಂಗೇನಲ್ಲ. ಇವತ್ತು ಬಜಾರ್ ಏನ್ ನೋಡಕ, ಬಜಾರ್ ನೋಡು, ಬಜಾರ ಓಡಾಡಿ ಬಜಾರ್ ನೋಡು, ಬಜಾರ್ ನೋಡಿ ಮಾಡು.
ಬೇಡ ಬೇಡ. ನೀನೆಲ್ಲ ಲೆಕ್ಕದ ತೋರ್ಸು.
ಏ ಅವ್ರು ಇತ್ತು ಅಂತ ನಾವು ಈ ಹೇಳ್ಸಲ್ಲ ರೀ, ಬಜಾರ್ ನೋಡಿ ಏನ್ ಬಾಳ್ತಾವ.
ನಿಂದ ಅದೇನು ಬೇಡ ನಾವು
ನಾವು
ಏ ಅವೆಲ್ಲ ದೊಡ್ಡ ದೊಡ್ಡಪ್ಪರ ಆಡಂಗಿಲ್ಲ.
ನೀನು ಹೋಗೋ ಅಣ್ಣ, ನೀನು ಅನ್ಬೇಕು ಅದು ಸರಿಯಾಗಲ್ಲ. ನಿನಗೂ ಆಗಲ್ಲ ನನಗೂ ಆಗಲ್ಲ ಬರೋದು ಅಣ್ಣ, ನಿನಗೂ ಆಗಲ್ಲ ನನಗೂ ಆಗಲ್ಲ ಬರೋದು ಅಣ್ಣ.
ನಾನು ಮೊದಲೇ ಕೇಳಿದ್ದೀನಿ, ಹಂಗೆ ಹೇಳ್ಬೇಡ ನೀನು ಶಿರಬೇಡ. ನಾನು ಮೊದಲೇ ಕೇಳಿದ್ದೀನಿ, ಯಾರಾದ್ರೂ ಒಬ್ರು ಮಾತಾಡ್ಬೇಕು. ಋಣ ಇದ್ರೆ ಆಗ್ಲಿ ಬಸಪ್ಪನು, ಋಣ ಇಲ್ಲ ಬೇಡ. ಅವ್ರ ಗೌರವ ಕೆಡ್ಸೋದು ಬೇಡ,
ಈಗ ಆತ ಕೊಡು, ಆತ ಮುಗಿಸ್ಕೊಂಡು ಹೋಗು
ಹಂಗೆಲ್ಲ
ಅವ್ರ ಗೌರವ ಕೆಡ್ಸೋದು ಬೇಡ.
ನಾವು ನೀವು ಹಂಗ ಮುಗಿಸ್ಕೊಂಡು ಹೋಗಂದ್ರ ಆತದ?
ಹಂಗೆಲ್ಲ ಆಗಲ್ಲ ಬಿಡು ನಾನು ಏನು
ಆತ ಆತ
ಏ ನೀನು ಹತ್ಕೊಂಡು ಕೇಳ್ಬೇಡ,
ಒದ್ದಾಡಕ್ಕಿಲ್ಲ.
ಏನು
ನೀನು ಗಟ್ಟಿ ಮಾತಾಡು.
ಓ ಗಟ್ಟಿ
ಹೇಳಿ ಶಿವಣ್ಣ.
ಏ ಕೊಡಲ್ಲ ದನ ಅಂತ ಹೇಳು, ಇಲ್ಲ ಕೊಡ್ತೀನಿ ಅಂತ ಹೇಳು.
ಮಾತಾಡ್ತಾ ಅದೇ ಗಟ್ಟಿ ಕೊಡ್ತೀವಿ ಅಂತ ಯಾರು ಹೇಳಿರಲ್ಲ.
ಇನ್ನೊಂದ್ ಮಾತು ಹೇಳ್ಬಿಡ್ತೀನಿ ಅಣ್ಣ. ನಾನ್ ಚಪುರದಾಗ ಬಂದ್ ವ್ಯಾಪಾರ ಕೂತವಾಗ ನಾನ್ ಕಟ್ಟಿರೋ ದುಡ್ಡು ಗೊತ್ತಿದ್ದವನೇ ಬಂದು ಇಷ್ಟು ಕೊಟ್ಬಿಟ್ಟಿದ್ದೀನಿ. ಅನ್ನೋ ದೂಸರಾ ಮಾತು ನಾನು ಮಾತಾಡಿದ್ರೆ ನೀನ್ ಹೇಳೋದ್ ನಾನು ಸಾಕ್ಷಿ.
ಹಾ, ಇಲ್ಲ, ಆಡಲ್ ಬಿಡು, ಆಡಲ್ ಬಿಡು.
ದೂಸರಾ ಮಾತು ನಾನು ಮಾತಾಡಿದ್ರಿ ನಾನು ಹೇಳೋದ್ಕಲ್ಲ ಅಣ್ಣ, ದುಡ್ಡು ನಾವು ಸಂಪಾದನೆ ಮಾಡೋದು
ತಗೋ, ಯಾರು ತಗೊಂಡಾರ?
ಈಸ್ಗಾಡಿ ಶಿವಣ್ಣ.
ಮತ್ತೆ ಎಲ್ಲ ನಿಂದೆ ಇರೋದ್ ನಾಟಕ.
ಇಲ್ಲ.
ಹೇಳಿದೀವಿ, ಹೆಸರಿಕ್ಕಿದೀವಿ,
ಹಾ, ನೀನೇ ಡ್ರಾಮಾ ಮೇಸ್ಟ್ರಿ ಎತ್ತು ಇಸ್ಕೊ ನೀನೆ.
ಹೆಸರಿಕ್ಕಿದೀವಿ. ಬಾಳ ಬಾಳ ಬೇಡ.
ಹಾ,
ಏ ಸುಮ್ಮನೆ ಇರ್ಬೇಕು, ಅವೆಲ್ಲ ಮಾಡ್ಕೊಂಡು
ಅಣ್ಣ ಅಣ್ಣ ಇಬ್ರಿಗೂ ಸರಿಯಾಗಲ್ಲ ನಾವು.
ಏ ಇಲ್ಲ ಅಣ್ಣ ಅಣ್ಣ ಅಣ್ಣ, ಏ ನೀ ಸುಮ್ಮನೆ ಇರು.
ಏ ಕೊಡ್ರಿ, ನಿನ್ ಕೈ ಇಸ್ಕೊಂಡ್ಬಿಡು, ಬಾಯಿ ಮುಚ್ಕೊಟ್ಟು ಅವೆಲ್ಲ ಬೇಡ.
ಹಾ, ನಾವು ಈಸ್ಕೊಂಡಿದ್ದಾಯ್ತು ಇವಾಗ ನಿನ್ ಕತಿ.
ಹೇಳ್ಬಿಡು ಶಿವಣ್ಣ, ಕೈಗೆ ಹೇಳ್ಬಿಡು.
ಯಾರ್ರೀ ಅವ್ರು? ಸುಮ್ಮನೆ ಇಸ್ಕೊಳ್ರಿ.
ಇಲ್ಲ ಮತ್ಲಿಂಗ ನಿನ್ನ ನಡೆ ಸುಮ್ಮರು ಆಗಲ್ಲ, ನಿನ್ನ ಹೋಗಿ ಹೇಳಿದ
ಇದಾಯ್ತಲ್ಲ, 1 ರೂಪಾಯಿ
ಓ ಏ
ಏ
1 ರೂಪಾಯಿ ಹೋಗು.
ಹಾ
ಏ ಇಲ್ಲ ಇಲ್ಲ ಇಲ್ಲ.
ಬೇಡ, ಏನಾದ್ರು ದೂಸರಾ ಮಾತು ಮಾತಾಡ್ಬೇಡ.
ಹೋಲ್ ಬಿಡು
ಅಲ್ಲ ಅಲ್ಲ, ನಾನು ಹೇಳಿದ್ದೀನಿ ಬಿಡಿ, ಇಲ್ಲಿ ನಿನಗೆ ಕೇಳಿಸಿಲ್ಲ, ನಿನಗೆ ಕೇಳಿಸಿಲ್ಲ, ಇಲ್ಲಿ ಹೇಳಿದ್ದೀನಿ ಬಿಡು, ಬಿಡು.
ಬಿಡು ಬಿಡು, ಬಿಡ್ತೀವಣ್ಣ.
ಎತ್ ನೋಡಿ ಅಂತ ಹೇಳು,
ದೊಡ್ಡ ಹೇಳ್ರಿ,
ಹೋಗ ಹೋಗ್ಲಿ.
ಎತ್ ನೋಡಿ ಅಂತ ಹೇಳು.
ಹೋಲ್ ಬಿಡ ಬಿಡ. ನಮ್ಮ ನಮ್ಮ ಹಿರಿಯರು ಬಂದ್ರೆ, ದೊಡ್ಡವ್ರು ಬಂದ್ರೆ ನಾವು ಕೊಡ್ಬೇಕು ಮತ್ತು.
ಎತ್ತು ಒಂಚೂರು ಸಮಾಧಾನ ನೋಡ್ಬೇಡ.
ಹಾಂ ಕೊಟ್ಟು ಸುಮ್ಮನೆ ಯಾಕ ಇಷ್ಟು ಜನಕ್ಕೆ ನಾವು ಹೆಸರು ಆಗ್ತೀವಿ. ನೀನು ಒಂದು ಕೋಟಿ ಸಂಪಾದನೆ ಮಾಡ್ರಿ, ಇಷ್ಟು ಜನ ಸೇರಲ್ಲ ನಮ್ಮ ವ್ಯಾಪಾರಕ್ಕೆ.
ಈಗ ನೋಡ್ಬಿಡ್ರಿ, ಸಮಾಧಾನ ಆದ್ಮೇಲೆ ದುಡ್ಡು ಕೊಡ್ರಿ.
ಹ್ಞೂ ಏ ಇರ್ಲಿ ಬಿಡು ನೋಡ್ರೆ.
ನಾವು
ಹಾಂ
ಹಾಂ ಹಾಂ
ಎತ್ತು ಇಲ್ಲಿಂದ ಈಚ್ಕೊಂಡ್ಮೇಲೆ ಅಲ್ಲೇ ಹೋಗ್ಬಿಡ್ಲಿ.
ಹಾಂ ಬಿಡೋಣ ಬಿಡ, ಬಿಡು ಬಿಡು.
ಬಸವಣ್ಣ ದೇವ್ರೆಲ್ಲ ನಾನು ಹೇಳೋದ್ ಕೇಳ, ಇಲ್ಲಿ ಗಟ್ಟಿಗೆ ಐತೆ ವ್ಯಾಪಾರ,
ಹಾಂ ಅದು
ಹಾಂ
ದುಡ್ಡು ಎಣ್ಸ್ಕೊ.
ಹಾಂ ಅದು ಅದು ಕೋಟಿ ಒಲ್ ನಮ್ದು ಲೆಕ್ಕ ಅಲ್ಲ.
ಏನಾಯ್ತು ಎಣ್ಸ್ಕೆ ಬರಲ್ಲ. ಹ್ಞೂ
ಅಣ್ಣ ಬಂದ್ರೆ ವ್ಯಾಪಾರ ಮಾಡೋರೆ, ಅದೊಂದು ಕೊಡ್ಬೇಕು ನಾವು ಸಂತೋಷ.
ಹ್ಞೂ
ಬರ್ದಾ
ಒಂದು ಕವರ್ ಕೊಡು.
ಒಂದೊಂದು ಇಕ್ಕಪ್ಪ ಅಲ್ಲಿ.
ಹಳ್ಳಿ ಕಾರ್ ಎತ್ ಸಾಕಿದ್ರೆ ಕೈ ತುಂಬಾ ದುಡ್ಡು.
ಹಾ ಇದು ಹಾ ಹಾಗೆ ಹಳ್ಳಿಕಾರ ಇತ್ತು.
ಹೆಂಗ ಜಾಲಿ ಜಾಲಿ
ಜಾಲಿ ಜಾಲಿ ಮಾಡಿ ಎಲ್ಲ ಖಾಲಿ.
ಎಲ್ಲ ಖಾಲಿ ಖಾಲಿ.
ಖಾಲಿ ಲೆಕ್ಕ ಹಾಕೋಣ ಒಂದೊಂದು
ಖಾಲಿ ಮಾಡೋಕೆ ಜೋ ಖಾಲಿ ಆಗ್ತದೆ.
ಎಲ್ಲ ಖಾಲಿ, ಜೋಪ್ ಎಲ್ಲ ಖಾಲಿ ನಮ್ದು.
ಒಂದೊಂದು ಬಿಟ್ಟಿಕ್ಕು.
ಎಲ್ಲ ತೋರ್ಸಪ್ಪ ಬ್ಯಾಗು.
ಯಾಕೆ ಖಾಲಿ ಆಗೋಯ್ತು?
50, ಅದು 50 ಆಯ್ತಣ್ಣ.
500 500 ತೆಗಿಯಕ್ ಕಷ್ಟ ಆಯ್ತದೆ ಅಂತ.
ಅದು 51. ಎಷ್ಟು ಎಷ್ಟು ಲೆಕ್ಕ ಹಾಕು.
5 5
5
5.
3 ಆಯ್ತು. ಎಷ್ಟು 50 ಆಯ್ತಾ?
ಇಲ್ಲ, ನಾನು ಹೇಳ್ತೀನಿ, ಅದನ್ನು ಗೂಗಲ್ ಪೇ ಮಾಡ್ಕೊಂಡು ಅದನ್ನು ಹೊಡೆದಿಕ್ತೀನಿ ನಾನು.
ಹಾಂ ಹಾಂ ಹ್ಞೂ
ಎಷ್ಟೈತೆ ಲೆಕ್ಕಕ್ಕೆ ಎತ್ಕೊ. ಇನ್ನು ಉಳಿದಿದ್ದನ್ನು ಗೂಗಲ್ ಪೇ ಮಾಡ್ತೀವಿ.
ಲೆಕ್ಕ ಹಾಕಪ್ಪ.
ಅದು 20 ಮೇಲೆ ಎತ್ತಿಂದ ಬಾ.
ಒಂದು ಕವರ್ ಕೊಡೋಣ.
ಅದೇ ಕಾರ್ ಕೊಡೋಣ ನಾವು. ಹಾಂ ಲೆಕ್ಕ ಹಾಕಪ್ಪ.
ಏನು ಮಾಡ್ತೀಯ?
ಈಗ 50 ಇದು ಒಂದು ಆಯ್ತಾ?
10-10 ರೂಪಾಯಿ ಎತ್ಕೊಂಡ್ ಬಂದ್ಬಿಟ್ಟಿದ್ರೆ ಒಂದ್ ಬ್ಯಾಗ್ ಎತ್ಕೊಂಡ್ ಹೋಗಿ ಇವಾಗ.
ಅದು 50 ಆಯ್ತಾರ ಮೊದ್ಲಿಂಗ? ಅದು 50, ಇವು 3 5, 5 50 ಒಂದಾಯ್ತು.
ಒಂದು
ಒಂದು ಮೂರೈದು ಒಂದೂವರೆ. ಇದೆಷ್ಟು ಅಣ್ಣ? ಇದು ಎರಡು, ಈ ಥರ ಎರಡು ಅದು ನೋಡೋಣ ಎಷ್ಟದ. ಮೂವತ್ತದು ಎರಡು ಮೂವತ್ತ ಅಣ್ಣ. ಹಾಂ, ಸ್ವಲ್ಪ ಎರಡು ಮೂವತ್ತದ ಬತ್ಲಿಂಗ. ಇದು ಇರಲಿ, ಫೋನ್ ಪೇನ ಗೂಗಲ್ ಪೇನ ಮಾಡ್ತಾರೆ.
2.31.
2.31.
ಹ್ಞೂ, ಒಂದು ಹಂಗೆ ಇರಲಿ, ಇದೊಂದು ಹಂಗೆ ಇರಲಿ, ಇದು ಇದಲ್ಲೇ ಇರಲಿ.
ಇವಾಗ ಹಂಗೆ ಗೂಗಲ್ ಪೇ ಮಾಡ್ತೀನಿ.
ಹ್ಞೂ ರೀ, 2.31.
ಹ್ಞೂ, ಇರಲಿ.
ನೀನ್ ಹೇಳಿಕೆ ಏನು ಅರ್ಥ ಆಗಲ್ಲ ನಂಗ.
ನಾನು ಹೇಳ್ತೀನಿ,
ಹಾಂ, ಬಿಡು, ಇನ್ನು ವ್ಯಾಪಾರ ವ್ಯಾಪಾರ ಬಿಡು ಬಿಡು.
ಹೊಡೆದಕ್ಕೆ ಬಿಡೋಣ ಇನ್ನ.
ಹಾಂ, ಬಿಡು.
ಇನ್ನೇನಾಯ್ತಾ, ಗೂಗಲ್ ಪೇ ಮಾಡ್ತೀನಿ.
ಹ್ಞೂ.
ಜಾಲಿ ನಮ್ದು ಖಾಲಿ.
ಅವ್ರು ಬರ್ತಾನೆ ತುಂಬ್ತು ಜೋಪು.
ಆಯ್ತು ಆಯ್ತು.
ನಾವ್ 2 ತಿಂಗಳು ಮುಂಚೆ ಖಾಲಿ ಮಾಡಿದ್ವಿ ಜಾಬು.
ಗೂಗಲ್ ಪೇ ಮಾಡ್ತಾರೆ.
ನೀನ್ ಡೈಲಿ ಮಾಡ್ತೀಯ ಬಿಡಪ್ಪ.
ಸರಿ.
2 ತಿಂಗಳು ಮುಂಚೆ ಖಾಲಿ ಮಾಡಿದ್ರು.
ಗೂಗಲ್ ಪೇ ಫೋನ್ ಮಾಡ್ತಾರೆ. ಹಾಂ, ಸರಿ ತಾನೇ ಬಿಡ್ರಿ.
ಆಯ್ತಾ, ಹೇಳಿದ್ಯಾ?
ಹಾಂ, ಹೇಳಿದ್ದೀನಿ ಬಿಡು.
ಹೊಡ್ದಿ ಕೇಳ್ಬಿಡಿ.
ಹಾಂ, ಹೇಳಿದ್ದೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.